ನಮಸ್ಕಾರ ವೀಕ್ಷಕರೇ, ನಂಬರ್ ಒನ್ ಚಾನಲ್ ಮುಖಾಂತರ ನಿಮಗೆ ಆತ್ಮೀಯವಾದ ಸ್ವಾಗತ ಬಯಸುತ್ತೇನೆ ವೀಕ್ಷಕರೇ. ಇವತ್ತು Gokak ದ ಒಂದು ಯುವಕರ ಪಡೆ ಏನು ಕಾರ್ಯ ಮಾಡಿದೆ, ಯಾವ ರೀತಿ ಸಮಾಜ ಸೇವೆ ಮಾಡಿದ್ದಾರೆ, ಸರ್ಕಾರ ಮಾಡೋ ಕೆಲಸ ತಾವೇ ಮಾಡಿದ್ದಾರೆ, ಅದನ್ನು ಸಂಪೂರ್ಣ ಚಿತ್ರವನ್ನು ನಮ್ಮಲ್ಲಿ ದೃಶ್ಯದಲ್ಲಿ ನೋಡಬಹುದು ವೀಕ್ಷಕರೇ. ಯಾಕಂದರೆ ಇವತ್ತು ಸಮಾಜ ಸೇವೆ ಮಾಡೋದಂದ್ರೆ ಕೇವಲ ದೊಡ್ಡ ಸ್ಥಾನಕ್ಕೆ ತೋರಿಕೆಗಾಗಿ ಸತ್ಕಾರ ಸಮಾರಂಭಗಳಿಂದ, ಆಡಂಬರ ಐಷಾರಾಮಿಗಳಿಂದ ಕೆಲವರು ಸಮಾಜ ಸೇವೆಗಳನ್ನ ಮಾಡ್ಕೋತಾರೆ. ಈ ಯುವಕರ ಪಡೆ ಸದ್ದಿಲ್ಲದೆ ಗದ್ದಿಲ್ಲದೆ ಪ್ರಚಾರವಿಲ್ಲದೆ ತಮ್ಮ ಸ್ವಯಂ ಪ್ರೇರಿತವಾಗಿ ಹಣಕಾಸಿನ ವ್ಯವಸ್ಥೆ ಮಾಡಿಕೊಂಡು ಪ್ರತಿ ಬಡ ಜನರ ಗುಡಿಸಲುಗಳಿಗೆ ಹೋಗಿ ಅಲ್ಲಿ ಸ್ಯಾನಿಟೈಸರ್ಗಳನ್ನು ಹೇಗೆ ಸಿಂಪಡಿಸಿದ್ದಾರೆ ಅದನ್ನು ತಾವು ಸಂಪೂರ್ಣ ದೃಶ್ಯದಲ್ಲಿ ನೋಡಬಹುದು ವೀಕ್ಷಕರೇ. ಇದರಲ್ಲಿ ನೋಡಿ, ಆ ಯುವಕರ ಪಡೆ ನೂರಾರು ಮಾಸ್ಕ್ಗಳನ್ನ ನೀಡಿದ್ದಾರೆ ಆ ಬಡ ಕುಟುಂಬದವರಿಗೆ. ಅವರ ಚಪ್ಪರದ ಗುಡಿಸಲುಗಳು ನೋಡಿ ಪಾಪ ಎಂಥ ಅಧೋಗತಿ ಪರಿಸ್ಥಿತಿಯಲ್ಲಿ ಅವರು ಜೀವನ ಮಾಡ್ತಾ ಇದ್ದಾರೆ. ಅವರ ಹತ್ರ ಹೋಗಿ ಯಾರು ನೋಡೋರಿಲ್ಲ, ಕೇಳೋರಿಲ್ಲ. ಆದರೆ ಈ ಯುವಕರ ಪಡೆ ಸಂಪೂರ್ಣವಾಗಿ ಅದನ್ನ ತೀಕ್ಷ್ಣವಾಗಿ ಸಂಶೋಧನೆ ಮಾಡಿದ ಹಾಗೆ ಮಾಡಿ ಅವರ ಮನೆ ಮನೆಗೆ ಹೋಗಿ ಮಾಸ್ಕ್ ಮತ್ತು ಸ್ಯಾನಿಟೈಸರ್ಗಳನ್ನ ವಿತರಿಸಿ ಅವರಿಗೆ ಆಹಾರದ ಪೊಟ್ಟಣಗಳನ್ನು ಸಹಿತ ನೀಡಿದ್ದಾರೆ. ಇದೊಂದು ಎಂಥ ಶ್ಲಾಘನೀಯ ಕಾರ್ಯ ಆ ಯುವಕರ ಪಡೆ. ಆ ಯುವಕರ ಪಡೆ ಯಾರು, ಆ ಯುವಕರ ಪಡೆ ತಂಡ ಏನು, ಯಾವ ರೀತಿ ಕಾರ್ಯ ಮಾಡಿದ್ದಾರೆ, ಅವರ ಸಂಪೂರ್ಣ ಕಂಪ್ಲೀಟ್ ಸ್ಟೋರಿ ನಮ್ಮ ನಂಬರ್ ಒನ್ ಚಾನಲ್ನಲ್ಲಿ ನೋಡಬಹುದು ವೀಕ್ಷಕರೇ. ಸಮಾಜ ಸೇವೆ ಶ್ರೀಮಂತಿಕೆಯ ಸ್ವತ್ತು ಅಂತ ತಿಳ್ಕೊಂಡಿರ್ತೀವಿ. ಸಾವಿರಾರು ಕೋಟಿ ಸರ್ದಾರರು ಇವತ್ತು ಯಾವುದೇ ಸಮಾಜ ಸೇವೆಗಾಗಿ ಬರೋದಿಲ್ಲ. ಒಂದು ಬಾಳೆಹಣ್ಣು ಕೊಟ್ಟು ಫೋಟೋ ಹೊಡ್ಕೊಳ್ಳೋರು ಭಾಳ ಜನ ಇದ್ದಾರೆ. ಆದರೆ ಈ ಬಡ ಮಕ್ಕಳು, ಬಡ ಹುಡುಗರು, ಬಡ ಯುವಕರು ಯಾವ ರೀತಿ ಜಾತಿ ಭೇದವಿಲ್ಲದೆ ಸಮನ್ವಯದಿಂದ ಒಂದು ಆಹಾರ ಸಮಿತಿ ಮಾಡಿಕೊಂಡು, ಸರಬರಾಜ ಸಮಿತಿ ಮಾಡಿಕೊಂಡು, ಜನರಿಗೆ ಆರೋಗ್ಯ ಸಮಿತಿ ಮಾಡಿಕೊಂಡು ಸಂಪೂರ್ಣವಾಗಿ ಮಾಸ್ಕ್ಗಳನ್ನ ವಿತರಿಸಿ ಅವರ ಆರೋಗ್ಯದ ರಕ್ಷಣೆಗಾಗಿ ಆ ಬಡ ಜನರ ಬಗ್ಗೆ ಎಷ್ಟೊಂದು ಕುತೂಹಲಕಾರಿ, ಎಷ್ಟೊಂದು ಅವರ ಆರೋಗ್ಯದ ಕಾಳಜಿಗಾಗಿ ಸಮಾಜ ಸೇವೆ ಮಾಡಿದ್ದು ತಾವು ನೋಡಬಹುದು ವೀಕ್ಷಕರೇ. ಇದು ಯಾರು ಮಾಡಿದ್ದಾರೆ ಅಂದ್ರೆ karnataka ರಾಷ್ಟ್ರೀಯ ಅಮನ್ ಮಂಚ್, ಇದರ ರಾಜ್ಯಾಧ್ಯಕ್ಷರಾದ ಸದಾಕತ್ ಅಲಿ, ರಾಷ್ಟ್ರೀಯ ಅಮನ್ ಮಂಚ್ ಆರೋಗ್ಯ ಸಮಿತಿ ಇಖ್ಲಾಸ್ ಶೇಖ್, ಯುವ ಸಮಿತಿ ಅಶ್ರಫ್ ಪಠಾಣ್, ಜನಸಂಪರ್ಕ ಸಮಿತಿ ಅಂತ ಮಾಡ್ಕೊಂಡಿದ್ದಾರೆ ಅಮೀರ್ ಖಾನ್ ಪಠಾಣ್, ಅಮನ್ ಟೋಪಿ ಚಂದ್. ಬಡ ಜನರ ನಿವಾಸಿಗಳಿಗೆ, ಗುಡಿಸಲ ನಿವಾಸಿಗಳಿಗೆ ಹೋಗಿ ಸಂಪೂರ್ಣವಾದ ಕಿಟ್ಗಳನ್ನ ಅವರಿಗೆ ಆಹಾರ ಧಾನ್ಯ ಪೊಟ್ಟಣಗಳನ್ನು ಸಹಿತ ನೀಡಿದ್ದು ತಾವು ನಮ್ಮ ದೃಶ್ಯದಲ್ಲಿ ನೋಡಬಹುದು ವೀಕ್ಷಕರೇ. ಇದೊಂದು ಪ್ರೇರಣೆ, ಈ ಯುವಕರು ಮಾಡಿದ್ದ ಕಾರ್ಯ ಸಾಧನೆ ಎಲ್ಲರಿಗೂ ಒಂದು ಪ್ರೇರಣೆ ಆಗಬೇಕು. ನಾವು ಯಾಕೆ ಈ ಬಡ ಜನರ ಜೊತೆ ಸಂಕಟ ಕಾಲದಲ್ಲಿ ಅವರ ಜೊತೆ ನಾವು ಕೈ ಜೋಡಿಸ್ಬೇಕನ್ನೋದು ಇದೊಂದು ಸಂಪೂರ್ಣ ಸ್ಪಷ್ಟ ಉದಾಹರಣೆ ವೀಕ್ಷಕರೇ. ಎಲ್ಲ ಯುವಕರು ಸಹಿತ ಇವರ ಪ್ರೇರಣೆಯಿಂದ ಒಂದು ಒಳ್ಳೆಯ ಕಾರ್ಯ ಸಮಾಜ ಸೇವೆ ಮಾಡಿ, ಆ ಸಮಾಜ ಸೇವೆ ನಿಮಗೆ ನಾಳೆ ಬಲ್ಲು ಬಂದು ನಿಲ್ಲೋದು. ಯಾವಾಗ ನಿಮಗೆ ಸಂಕಟ ಬಂದಾಗ ಅವರು ಬರ್ತಾರೆ, ಅವರಿಗೆ ಸಂಕಟ ಬಂದಾಗ ನಾವು ಬರಬೇಕು. ಇದರಲ್ಲಿ ಯಾವುದೇ ಜಾತಿ ಭೇದ ಮಾಡದೆ ಎಲ್ಲರೂ ಒಂದು ಭಾವೈಕ್ಯತೆಯ ಮೆರಗನ್ನ ನಾವು ತೋಡ್ಕೊಳ್ಬೇಕು. ಇದನ್ನ Jarkiholi ಸಹೋದರರ ಪ್ರೇರಣೆಯೊಂದಿಗೆ ಅವರ ಅಭಿಮಾನದಿಂದ ಈ ಎಲ್ಲ ಯುವಕರು ಮಾಡಿದ್ದ ಸಂಪೂರ್ಣ ಚಿತ್ರಗಳನ್ನ ನೋಡಬಹುದು ವೀಕ್ಷಕರೇ. ನಂಬರ್ ಒನ್ ಚಾನಲ್ ಫಾಲೋ ಮಾಡೋದನ್ನ ಮರೆಯಬೇಡಿ, ನಂಬರ್ ಒನ್ ಚಾನಲ್ ಸಬ್ಸ್ಕ್ರೈಬ್ ಆಗೋದನ್ನ ಮರೆಯಬೇಡಿ ವೀಕ್ಷಕರೇ. ಇದು ನಿಮ್ಮ ಚಾನಲ್. ನಮಸ್ಕಾರ ವೀಕ್ಷಕರೇ.
కలర్స్కి మీకు అవసరం లేదు.
കുളിപ്പിക്കുന്നതിന് മുമ്പ് നമ്മൾ ബോഡി ഒന്ന് മസാജ് ചെയ്യുന്നത് എന്തുകൊണ്ടും നല്ലതായിരിക്കും.
ಇಷ್ಟ ಆಗಿದ್ರೆ ನೀವು ಕೂಡ ಟ್ರೈ ಮಾಡಿ ನೋಡಿ.
वन विभागाच्या अखत्यारीत आहेत हे दर्शवतात.
এই হার্ড টাইমটা যখন আমাদের লাইফ থেকে শেষ হবে ফাইনালি।
ಶ್ರೀ ಸಾಯಿ ಗಣಪತಿ ಜ್ಯೋತಿಷ್ಯ ಮಂದಿರ.
ನಿಮ್ಮ ಯಾವುದೇ ರೀತಿ ಕಷ್ಟಕರವಾದ ಸಮಸ್ಯೆ ಇದ್ದರೆ ಕೊಳ್ಳೇಗಾಲದ ದೈವಶಕ್ತಿ ಹಾಗೂ ಮಂತ್ರಶಕ್ತಿಯಿಂದ ಐದು ದಿನಗಳಲ್ಲಿ ಪರಿಹಾರ ಮಾಡಿಕೊಡುತ್ತಾರೆ. ಮಕ್ಕಳ ವಿದ್ಯಾಭ್ಯಾಸದಲ್ಲಿ ತೊಂದರೆ, ಉದ್ಯೋಗ ಅಡಚಣೆ, ಮದುವೆ ವಿಚಾರದಲ್ಲಿ ವಿಘ್ನ, ವ್ಯಾಪಾರ ನಷ್ಟ, ಸಂತಾನ ಫಲ ಇಲ್ಲದಿದ್ದರೆ, ಆರೋಗ್ಯದಲ್ಲಿ ತೊಂದರೆ, ಗಂಡ ಹೆಂಡತಿ ಕಲಹ, ಡಿವೋರ್ಸ್ ಪ್ರಾಬ್ಲಮ್, ಸಾಲಬಾಧೆ, ಸ್ತ್ರೀ ವಶೀಕರಣ ಹಾಗೂ ಪುರುಷ ವಶೀಕರಣ ನಿಮ್ಮ ಇಷ್ಟಾರ್ಥ ಪ್ರಕಾರ ಮಾಡಿಕೊಡುತ್ತಾರೆ. ನಿಮ್ಮ ಮನಸ್ಸಿನಲ್ಲಿ ಯಾವುದೇ ರೀತಿ ಗುಪ್ತ ಸಮಸ್ಯೆ ಇದ್ದರೆ, ಯಾರಿಗೂ ಹೇಳ್ಕೊಳಕ್ಕಾಗದೆ ಮಾನಸಿಕವಾಗಿ ನಿಮ್ಮ ಜೀವನದಲ್ಲಿ ನೀವು ಜಿಗುಪ್ಸೆ ಹೊಂದಿದರೆ ಕೊಳ್ಳೇಗಾಲದ ಮಂತ್ರಶಕ್ತಿಯಿಂದ ಐದು ದಿನಗಳಲ್ಲಿ ಪರಿಹಾರ ಶತಸಿದ್ಧ. ಅಸಾಧ್ಯವಾದದು ಇಲ್ಲಿ ಸಾಧ್ಯ. ಗುರುಜಿ ಅವರನ್ನು ನೇರವಾಗಿ ನಿಮ್ಮ ಮನೆಗೆ ಬಂದು ಭೇಟಿ ಮಾಡಬಹುದು.
ವಿಳಾಸ.